ವೀಕ್ಷಕರೇ ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಮನೋಜ್. ಇವತ್ತು ಬಹಳ ವಿಶೇಷವಾದ ಮತ್ತು ಮುಖ್ಯವಾದಂತಹ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ನಮ್ಮ ಸಂದರ್ಶನದ ಟಾಪಿಕ್ ಏನು ಅಂತಂದ್ರೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ. ಏನು ನಿನ್ನೆ ಡೆಲ್ಲಿ ಕೋರ್ಟು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಿಂದ Rahul Gandhi ಮತ್ತು ಸೋನಿಯಾ ಗಾಂಧಿ ಮತ್ತು ಅವ್ರ ಜೊತೆ ಇದ್ದಂತ ಒಂದು ಐದು ಜನರಿಗೆ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ. ಈ ಕುರಿತು ಚರ್ಚೆ ಮಾಡ್ಲಿಕ್ಕೆ ಇವತ್ತು ನಮ್ ಜೊತೆ ಸುಪ್ರೀಂ ಕೋರ್ಟ್ ನ ಹಿರಿಯ ವಕೀಲರು ಮತ್ತು Congress ನ ಹಿರಿಯ ನಾಯಕರು, ಎಐಸಿಸಿ ವಕ್ತಾರರಾದಂತಹ ಬ್ರಿಜೇಶ್ ಕಾಳಪ್ಪ ಅವರಿದ್ದಾರೆ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ನಮಸ್ಕಾರ ಸರ್. ಸರ್, ಈಗೇನೋ ಒಂದು ಚರ್ಚೆ ನಡೀತಾ ಇದೆ, ಆ ಅದರಲ್ಲಿ ಬಹಳ ಮುಖ್ಯವಾಗಿ ಇದೊಂದು ರಾಜಕೀಯ ಪ್ರೇರಿತ ಅಂತ ಚರ್ಚೆ ನಡೀತಾ ಇದೆ. ಮತ್ತೆ ನಿಮ್ಮ ನಾಯಕರಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿರೋದ್ರಿಂದ ಈಗ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರೆಸ್ ಮೀಟ್ ಮಾಡಿ ಮೋದಿ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಆ ಇದೊಂದು ರಾಜಕೀಯ ಪ್ರೇರಿತ ಅಂತಾನೂ ಕೂಡ ಹೇಳಿದ್ದಾರೆ. ಇವೆಲ್ಲದರ ಕುರಿತು ನಿಮ್ಮ ಫಸ್ಟ್ ರಿಯಾಕ್ಷನ್ ಏನ್ ಸರ್? ಯಾಕಂದ್ರೆ ಇದು ಕಾನೂನಿನ ಆಸ್ಪೆಕ್ಟ್ ಅಲ್ಲೂ ನಾವು ನೋಡ್ಬೇಕಾಗ್ತದೆ. ಒಟ್ಟಾರೆಯಾಗಿ ದೆಹಲಿ ಹೈಕೋರ್ಟ್ ಹೇಳಿರುವ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಇಲ್ಲ ನೋಡಿ, ಮೊದಲನೇದಾಗಿ ಈ ಕಂಪ್ಲೇಂಟ್ ಯಾರು ಫೈಲ್ ಮಾಡಿದ್ದಾರೆ? ಫೈಲ್ ಮಾಡಿರುವಂತದ್ದು ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರು, ಆಯ್ತಾ?
ಎಸ್, ಹಾ, BJP ನಾಯಕ.
ಹೇಳಿ ಕೇಳಿ ಅವರು ಎ ಜೆ ಎಲ್ ಅಥವಾ ಯಂಗ್ ಇಂಡಿಯಾದಲ್ಲಿ ಅವರು ಒಂದೇ ಒಂದು ಶೇರ್ ಇರ್ಲಿಲ್ಲ. ಹ ಜೊತೆಗೆ ಅವರು ಅದರಲ್ಲಿ ಯಾವ್ದೋ ಒಂದು ವಹಿವಾಟು ಇರ್ಲಿಲ್ಲ ಆ ವ್ಯಕ್ತಿಗೆ.
ಓಕೆ ಓಕೆ ಹ್ಮ್
ಸೊ ಇದ್ರಲ್ಲಿ ಕಂಪನಿ ವಿಚಾರದಲ್ಲಿ ಯಾರೇ ಒಂದು ಚಕಾರ ಎತ್ತಬೇಕು ಅಂತ ಹೇಳಿದ್ರೆ only a person who has some interest in the company ಅವ್ರಿಗೆ ಮಾತ್ರ ಸಾಧ್ಯತೆ ಇರುತ್ತೆ.
ಹ್ಮ್ ಓಕೆ
ಯಾರೋ ಬೀದಿಯಲ್ಲಿ ಹೋಗೋರು ಬಂದು ಒಂದು ಕಂಪ್ಲೇಂಟ್ ಕೊಡೋಕ್ ಆಗೋದಿಲ್ಲ ಕಂಪನಿ ವಿಚಾರದಲ್ಲಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಅವರು ಯಾವುದೋ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಆ ಕಾರಣದಿಂದ ಅಫ್ಕೋರ್ಸ್ ಆ ಸಂದರ್ಭದಲ್ಲಿ ಅವರು ಭಾರತೀಯ ಜನತಾ ಪಕ್ಷದ ಜೊತೆ ತುಂಬಾ ಒಳ್ಳೆ ಸಂಬಂಧ ಇತ್ತು.
ಹ್ಮ್
ಆ ಕಾರಣದಿಂದ ಭಾರತೀಯ ಜನತಾ ಪಕ್ಷದವರು ಇದನ್ನ ಒಳ್ಳೆ ಅವಕಾಶ ಇದೆ ಇದೆ ಇದು ಅಂತ ಹೇಳಿ ಅವ್ರೇನ್ ಮಾಡಿದ್ರು, ಅವರು ಸೋನಿಯಾ ಗಾಂಧಿ, Rahul Gandhi ಅವರ ಒಂದು ಅವ್ರ ವಿಚಾರದಲ್ಲಿ ಒಂದು ಇದ್ ಮಾಡ್ತೀವಿ ಅಂತ ಹೇಳಿ ಒಂದು ಇಡಿ ತನಿಖೆಗೆ ಆರ್ಡರ್ ಮಾಡ್ತು.
ಎಸ್ ಹಾ ಹ್ಮ್ ಹ್ಮ್
ಇದರಲ್ಲಿ ಎಫ್ I R ಆಗ್ಲಿಲ್ಲ, ಎಫ್ I R ಆಗ್ಲಿಲ್ಲ, ಸಬ್ ಸಬ್ಸಿಕ್ವೆಂಟ್ಲಿ ಆಗಿದೆ, ಅದು ಬೇರೆ ಪ್ರಶ್ನೆ.
okay ಹ್ಮ್ ಹ್ಮ್
ಬಟ್ ಎಫ್ I R ಆಗ್ಲಿಲ್ಲ ಆ ಸಂದರ್ಭದಲ್ಲಿ.
ಹ್ಮ್
ಸೊ ಇದರಲ್ಲಿ ಈ ತನಿಖೆ ಮಾಡೋ ಸಂದರ್ಭದಲ್ಲಿ ನ್ಯಾಚುರಲಿ ಸೋನಿಯಾ ಗಾಂಧಿ, Rahul Gandhi ಅಂತ ಹೇಳುವಾಗ ತಕ್ಷಣ ಅವ್ರ ಏನ್ ಮಾಡಿದ್ರು, ಇಲ್ಲ ಅವ್ರನ್ನ ನೀವು ಕ್ವೆಶನಿಂಗ್ ಒಳಗಾಗಿಸ್ಬೇಕು ಅಂತ ಹೇಳಿ ಅವ್ರನ್ನ ಇಡಿ ಆಫೀಸರ್ಸ್ Rahul Gandhi ಅವ್ರನ್ನ ಸುಮಾರು ಇಪ್ಪತ್ತು ಗಂಟೆಗಳ ಕಾಲ, ಸೋನಿಯಾ ಗಾಂಧಿ ಅವ್ರನ್ನ ಸುಮಾರು ಹತ್ತು ಗಂಟೆಗಳ ಕಾಲ ಅವ್ರನ್ನ ಏನೇನೋ ಕ್ವೆಶನ್ ಮಾಡಿದ್ರು.
ಹ್ಮ್
ಏನು ಸಿಕ್ಲಿಲ್ಲ.
ಹೌದು ಹ್ಮ್ ಹ್ಮ್
ಯಾಕೆ ಸಿಕ್ಕೋದಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕಾರಣ ಇದೆ. ಈ ಕಂಪನಿ ಯಾವ್ದಿದೆಯಲ್ಲ, ಈ
ಹ್ಮ್ ಹಾ
ಯಂಗ್ ಇಂಡಿಯಾ ಮತ್ತೆ ಎ ಜೆ ಎಲ್, ಅದು ಎರಡು both of these companies are companies under the section twenty five company, under the not for profit companies.
Young India.
Not for profit ಅಂತ ಇವಾಗ ನಾವು ಟ್ರಸ್ಟ್ ಮಾಡ್ಕೋಬಹುದು ಅಥವಾ ನಾವು ಸೊಸೈಟೀಸ್ ಮಾಡ್ಕೋಬಹುದು.
Okay. Hmm
ಅದೇ ರೀತಿಯಲ್ಲಿ ನಾವು ಒಂದು ಕಂಪನಿ ಕೂಡ ಮಾಡ್ಕೋಬಹುದು. Not for profit company ಅಂತ ಹೇಳಿದ್ರೆ ನಮ್ ಕಂಪನಿ ಇರುತ್ತೆ, ಅದರಲ್ಲಿ ಯಾವ ಒಂದು ವ್ಯವಸ್ಥಾಪಕರಿಗೆ ಅಥವಾ ಅದರಲ್ಲಿ ಶೇರ್ ಹೋಲ್ಡರ್ಸ್ಗೆ ಒಂದೇ ಒಂದು ರೂಪಾಯಿ ಅದರಲ್ಲಿಂದ ಆದಾಯ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
hmm hmm hmm
It's a not for profit company under the registered under the Companies Act section twenty five. So ಇದೇ ರೀತಿಯಲ್ಲಿ ಇವ್ರು ಕಂ ಈ ಕಂಪನಿ ನಡೆಸ್ಕೊಂಡು ಬಂದಿದ್ದಾರೆ.
hmm hmm
ಆ ವಹಿವಾಟಲ್ಲಿ ಯಾವ ರೀತಿಯಲ್ಲಿ ಇವ್ರ ದುಡ್ಡು ಬಂತು, ಯಾವ ರೀತಿಯಲ್ಲಿ ಹೋಗ್ತು, ಏನು ಮಾಹಿತಿ ಇಲ್ಲ. ಯಾ ಇಡಿ ಅವ್ರ ಹತ್ರ ಮಾಹಿತಿ ಇಲ್ಲ, ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಹತ್ರ ಮಾಹಿತಿ ಇಲ್ಲ, ತನಿಖೆ ಆದ್ಮೇಲೂ ಕೂಡ ಇಡಿ ಹತ್ರ ಏನು ಮಾಹಿತಿ ಇಲ್ಲ. ಸುಮ್ನೆ ಒಟ್ಟಲ್ಲಿ
sir ಇದು ಓಕೆ ಓಕೆ ಸರ್, ಇದು ನಿನ್ನೆ ಮೊನ್ನೆ ಪ್ರಕರಣ ಅಲ್ಲ, ಸುಮಾರು ಎರಡ್ ಸಾವಿರದ ಹನ್ನೆರಡರಲ್ಲೇ ಇದು ದಾಖಲಾಗಿತ್ತು.
ಹೌದು ಹೌದು
ನೀವೇ ಆಗ್ಲೇ ಹೇಳ್ದಾಗೆ ಸೋನಿಯಾ ಗಾಂಧಿ ಅವರಿಗೆ ಟೆನ್ ಅವರ್ಸ್ ವಿಚಾರಣೆ ನಡೆಸತ್ತೆ ಇಡಿ, Rahul Gandhi ಅವರಿಗೆ ವಿಚಾರಣೆ ನಡೆಸತ್ತೆ. ಏನು ಸಿಗದೆ ಇದ್ದಾಗ ಇಷ್ಟು ದಿನ ಯಾಕೆ ಈ ಪ್ರಕರಣವನ್ನು ತಗೊಂಬಂದ್ರು ಅಂತ?
ಅಲ್ಲ, ನಾನೇನ್ ಹೇಳೋದು ಅಂತ ಹೇಳಿದ್ರೆ, ಇದಾದ ಮೇಲೂ ಕೂಡ BJP ನವ್ರು ಬಿಡೋದಿಲ್ಲ ಇದನ್ನ.
ಓಕೆ.
ಏಕೆಂತ ಹೇಳಿದ್ರೆ ಇವಾಗ ಕೋರ್ಟ್ ಏನ್ ಹೇಳಿದೆ, ಎಫ್ ಐ ಆರ್ ಇದೆಯಲ್ಲ ಅದನ್ನ ನಡೆಸಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಮತ್ತೆ ಇನ್ನೊಂದ್ಸರಿ ವಿಚಾರಣೆಗೆ ಒಳಗಾಗಿಸ್ತಾರೆ.
ಹ್ಮ್ ಹ್ಮ್
BJP ಅವರು ಅವ್ರಿಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಅವರು ಇದನ್ನ ಕೈ ಬಿಡೋಲ್ಲ ಇದನ್ನ. ಏನಕ್ಕಂದ್ರೆ ನಾವು ಅವ್ರ ಕಾರ್ಯವೈಖರಿ ಇದುವರೆಗೂ ನೋಡ್ಬಿಟ್ಟಿದೀವಲ್ವಾ.
ಹ್ಮ್
ಇವಾಗ ಇದುವರೆಗೂ ನಾನು ಬೇರೆ ಯಾರಿಗೂ ಹೇಳ್ತಾ ಇದ್ದೆ, ಈ ಬೋಫೋರ್ಸ್ ಪ್ರಕರಣದಲ್ಲಿ ಬ್ರೋಫೋ ಬೋಫೋರ್ಸ್ ಪ್ರಕರಣ ಆಪಾದನೆ ಏನಿದೆ, ಆಪಾದನೆ ಇರುವಂತದ್ದು ರಾಜೀವ್ ಗಾಂಧಿ ಅವ್ರಿಗೆ ಯಾವ್ದೋ ಕಿಕ್ ಬ್ಯಾಕ್ ಪಟ್ಟಿದ್ರು ಅಂತ.
ಹ್ಮ್ ಹಾ ರಾಜೀವ್
ಅದರಲ್ಲಿ ಸುಪ್ರೀಂ ಕೋರ್ಟ್ ಅವ್ರಿಗೆ ಇವಾಗ ಕ್ಲೀನ್ ಚಿಟ್ ಕೊಟ್ಟಾಗಿದೆ.
ಹೌದು. ಹ್ಮ್
ಆದ್ರೂ ಕೂಡ ಬೋಫೋರ್ಸ್ ಅಲ್ಲಿ ಒಂದು ಸೆಲ್ ಓಪನ್ ಮಾಡ್ಕೊಂಡು ಸಿಬಿಐ ಇದುವರೆಗೂ ಕೂತಿದೆ.
ಹ್ಮ್
ಆಪಾದನೆ ಏನು, ರಾಹುಲ್ ರಾಜೀವ್ ಗಾಂಧಿ ಅವ್ರಿಗೆ ಸುಮಾರು ಅರವತ್ನಾಲ್ಕು ಕೋಟಿಯಷ್ಟು ಕಿಕ್ ಬ್ಯಾಕ್ ಸಿಕ್ಕಿದೆ ಅಂತ. ಅದ್ರಲ್ಲಿ ನಾನು ಹೇಳಿದಾಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಆದ್ರೂ ಕೂಡ ಇದುವರೆಗೂ ಕೂಡ ಕೇಂದ್ರ ಸರ್ಕಾರದ ವತಿಯಿಂದ ವಿ ಪಿ ಸಿಂಗ್ ಆಗ್ಲಿ ಅಥವಾ ಇವರು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಆಗ್ಲಿ ಅಥವಾ Narendra Modi ಸರ್ಕಾರ ಇನ್ನೂ ಅದನ್ನ ಕೈ ಬಿಟ್ಟಿಲ್ಲ.
ಹ್ಮ್ ಹ್ಮ್
ತನಿಖೆ ಮೇಲೆ ಎಷ್ಟು ಖರ್ಚು ಮಾಡಿದ್ದಾರೆ ಇದುವರೆಗೂ?
ಹ್ಮ್
ಹದಿನೈದು ನೂರು ಕೋಟಿಯಿಂದ ಎರಡ್ ಸಾವಿರದ ಕೋಟಿವರೆಗೂ ಆಗಿದೆ ಖರ್ಚು. ಸೊ ಒಂದು
ಒಂದ್ ಐವತ್ತಾರು ಕೋಟಿ ಪ್ರಕರಣವನ್ನ ಒಂದ್ ಹದಿನೈದು ಸಾವಿರ ಕೋಟಿವರೆಗೂ ತಗೊಂಡು.
ಅರವತ್ ಅರವತ್ ಅರವತ್ನಾಲ್ಕು ಕೋಟಿ ವಿಚಾರದಲ್ಲಿ ತನಿ ತನಿಖೆಗೆ ಈಗಾಗ್ಲೇ ಹದಿನೈದು ನೂರು ಕೋಟಿಯಿಂದ ಎರಡ್ ಸಾವಿರ ಕೋಟಿ ರೂಪಾಯಿ ಖರ್ಚಾಗೋಗ್ಬಿಟ್ಟಿದೆ.
ಹಾ ಹಾ ಹ್ಮ್ ಓಕೆ.
ಅದಕ್ಕೋಸ್ಕರ ಒಟ್ಟಾರೆ ಸೋನಿಯಾ ಗಾಂಧಿ ಅವರು, ರಾಜೀವ್ Rahul Gandhi ಅವರು ಮತ್ತೆ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಒಂದಲ್ಲ ಒಂದ್ ರೀತಿಯಲ್ಲಿ ಟಾರ್ಗೆಟ್ ಮಾಡ್ಬೇಕು ಅಂತ ಹೊರಟಿದ್ದಾರೆ.
ಹ್ಮ್
ಇದೇ ರೀತಿಯಲ್ಲಿ ರಾಬರ್ಟ್ ವಾದ್ರಾ ಮೇಲೆ ಪ್ರಧಾನ ಮಂತ್ರಿಗಳೇ ಎರಡ್ ಸಾವಿರದ ಹದ್ನಾಲ್ಕರ ಮೊದಲು ಏನೇನ್ ಮಾತಾಡಿದ್ರು, ಆ ಏನಾದ್ರೂ ಸಿಕ್ತಾ?
ಹ್ಮ್ ಹ್ಮ್ ಹೌದು.
ಇದುವರೆಗೂ ಏನಾದ್ರೂ ಸಿಕ್ತಾ?
ಹ್ಮ್
ಏನು ಸಿಕ್ಲಿಲ್ಲ. ತನಿಖೆ ಪದೇ ಪದೇ ತನಿಖೆ ಮಾಡ್ತಾರೆ, ಕೈ ಬಿಡ್ತಾರೆ, ಅದು ಕೋರ್ಟ್ ಅಲ್ಲಿ ಇದಾಗುತ್ತೆ, ಮತ್ತೆ ಹೊಸ ಪ್ರಕರಣ ಅವ್ರು ದಾಖಲು ಮಾಡ್ತಾರೆ. ಸೊ ಇದೇ ರೀತಿಯಲ್ಲಿ ನಾನೇನ್ ಹೇಳೋದು ಅಂತ ಹೇಳಿದ್ರೆ, ಈ ಈ ವಿಚಾರದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದವರು ಅವ್ರನ್ನ ಕೈ ಬಿಡೋಲ್ಲ, ಖಂಡಿತವಾಗ್ಲೂ ಇದನ್ನ ಕಂಟಿನ್ಯೂ ಮಾಡ್ತಾರೆ.
ಹ್ಮ್
ಬಟ್ ಈ ಪ್ರಕರಣದಲ್ಲಿ ಏನೂ ಇಲ್ಲ. ಇವಾಗ ನನ್ನನ್ ಮಾತ್ರ ಅಲ್ಲ ಮನೋಜ್ ಅವರೇ, ನೀವು ಬ್ರಿಜೇಶ್ ಕಾಳಪ್ಪನ Congress ಅವರು Congress ವಕ್ತಾರ ಅಂತ ನೀವು ಮಾತಾಡ್ತಿದ್ದೀರಿ, ನನ್ನನ್ನು ಮಾತ್ರ ಅಲ್ಲ, ನೀವು ಯಾವ್ದೇ ವಕೀಲರು ಕೇಳಿ, ಅಂದ್ರೆ ನ್ಯೂಟ್ರಲ್ ವಕೀಲ್, ಭಾರತೀಯ ಜನತಾ ಪಕ್ಷದ ಯಾರು ವಕೀಲರು ಇರ್ತಾರೆ ಅವ್ರನ್ನ ಕೇಳಬೇಡಿ, ಯಾವುದೇ ವಕೀಲರು ಕೇಳಿ, ಯಾವುದೇ ಚಾರ್ಟೆಡ್ ಅಕೌಂಟೆಂಟ್ ಕೇಳಿ, ಇದ್ರಲ್ಲಿ ಏನಾದ್ರೂ ಒಂದು ಪ್ರಕರಣ ಉಂಟಾ, ಏನಾದ್ರೂ ಕೇಸ್ ಉಂಟಾ ಅಂತ ಹೇಳಿ ಯಾವ ಯಾರು ನಂಬೋದಿಲ್ಲ ಇದ್ರಲ್ಲಿ ಏನಾದ್ರು ಕೇಸ್ ಉಂಟು ಅಂತ.
ಎಸ್ ಸರ್. ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ಇವೆಲ್ಲ ಖಂಡಿತವಾಗ್ಲೂ ಇದು ಕಾಲ್ಪನಿಕ.
ಹ್ಮ್
ಇದನ್ನ ಜನರನ್ನ ತಪ್ಪು ದಾರಿಲಿ ಎಳೆಯೋದಕ್ಕೆ ಒಂದು. ಎರಡನೇದು, ಸೋನಿಯಾ ಗಾಂಧಿ, Rahul Gandhi, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಕೆಟ್ಟ ರೀತಿಯಲ್ಲಿ ಬಿಂಬಿಸ್ಬೇಕು, ಒಟ್ಟಲ್ಲಿ ಅವ್ರು ಸರಿ ಇಲ್ಲ, ಭ್ರಷ್ಟರು ಅಂತ ತೋರಿಸ್ಬೇಕು.
ಹ್ಮ್
ಆ ಕಾರಣದಿಂದ ಇಷ್ಟೆಲ್ಲ ಒಂದು ನಾಟಕ ಮಾಡ್ತಾ ಇದ್ದಾರೆ.
ಸರ್ ಸರ್ ಇದು ನೂರು ಇನ್ನೂರು ರೂಪಾಯಿ ಪ್ರಕರಣ ಅಲ್ಲ. ಏನು ಆ ನಾನಾಗ್ಲೇ ಮೊದಲನೇದಾಗಿ ಹೇಳ್ದಾಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಕಂಪ್ಲೇಂಟ್ ಮಾಡುವಾಗ ಎರಡು ಸಾವಿರ ಕೋಟಿ ಪ್ರಕರಣ ಅಂತ ಮಾಡಿದ್ದು.
ಹೌದು.
ಇದಕ್ಕೆ ಇಡಿ ಯಾಕೆ ಎಂಟರ್ ಆಯ್ತು? ನೀವ್ ಹೇಳ್ತೀರಾ ಇದ್ರಲ್ಲಿ ಏನೂ ಇಲ್ಲ, ಇದೊಂದು ಕಾಲ್ಪನಿಕ ಅಂತೀರಾ. ಇಡಿ ಎಂಟರ್ ಆಗ್ಬೇಕು ಅಂದ್ರೆ ಒಂದು ದೊಡ್ಡದ ಹಣದ ವಹಿವಾಟು ನಡೆದಿರ್ಬೇಕಲ್ಲಿ.
ಅಲ್ಲ, ಇವಾಗ ಏನಾಗಿದೆ ಅಲ್ಲ, ಇವಾಗ ಇಡಿ ಎಂಟರ್ ಆಗೋದಕ್ಕೆ ಅದಕ್ಕೆ ನೋಡಿ, ಇಡಿ ಅಂತ ಹೇಳಿದ್ರೆ it's it's specialised body.
ಇಡಿ ಯಾಕೆ ಎಂಟರ್ ಆಯ್ತು? ಹ್ಮ್
ಅದು ಯಾವ ಒಂದು ಕಾಫೆಪೋಸ ಮತ್ತೆ ಇದು ಯಾವ ಒಂದು ಸ್ಪೆಷಲೈಸ್ಡ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ ಅಲ್ಲಿ ಮಾತ್ರ ಅದು ಎಂಟ್ರಿ ಆಗ್ತದೆ.
ಎಸ್
ಇವಾಗ ಮೂಡ ಕೇಸಲ್ಲಿ ಬಂದ್ಬಿಟ್ಟಿದೆಲ್ಲ ಇಡಿ. <laughs> ಸೊ ಅದಕ್ಕೋಸ್ಕರ ಇಡಿಗೇನು ಇಡಿಗೇನು ಲಿಮಿಟೇಷನ್ ಇಲ್ಲ.
ಹೌದು.
ಇವಾಗ ಇವಾಗ ನೇಬರ್ಸ್ ಪೈಕಿ ಏನೋ ಒಂದು ವ್ಯಾಜ್ಯ ನಡೆದ್ರು ಕೂಡ ಅಲ್ಲೂ ಬಂದ್ಬಿಡುತ್ತೆ ಇಡಿ.
ಹ್ಮ್
ಸೊ ಅದಕ್ಕೋಸ್ಕರ ಇಡಿ ಬಂದಿದೆ, ಅದಕ್ಕೋಸ್ಕರ ಅದ್ರಲ್ಲೇನೋ ಮಹತ್ವ ಇದೆ ಅನ್ನೋಂಥದ್ದು ಅದೆಲ್ಲ ಸುಳ್ಳು ಒಂದು.
ಹ್ಮ್ ಹ್ಮ್
ಎರಡನೇ ವಿಚಾರ ಅಂತ ಹೇಳಿದ್ರೆ, ಇಡಿನ ಇವಾಗ ಸಂಪೂರ್ಣ ಇವಾಗ ಮೋದಿ ಸರ್ಕಾರ ಬಂದ್ಮೇಲೆ ಇಡಿ ಸಂಪೂರ್ಣ ಕಳಪೆ ಎದ್ದೋಗ್ಬಿಟ್ಟಿದೆ.
ಹ್ಮ್
ಯಾಕೆಂತ ಹೇಳಿದ್ರೆ ಅವ್ರ conviction rate is less than one percent, ಒಂದು ಪರ್ಸೆಂಟ್ ಕೂಡ ಇಲ್ಲ.
ಹ್ಮ್
ಸುಮ್ನೆ ಒಟ್ಟಾರೆ ಜನರಿಗೆ ಹೇಗೆ ತೊಂದರೆ ಕೊಡ್ಬೇಕು, ಜನರಿಗೆ ಹೇಗೆ ಆತಂಕದಲ್ಲಿ ಇಡಬೇಕು, ಜನರಿಗೆ ಹೇಗೆ ಕೆಟ್ಟ ರೀತಿಯಲ್ಲಿ ಬಿಂಬಿಸ್ಬೇಕು, ಇದು ಮಾತ್ರ ಇಡಿ ಮಾಡ್ಕೊಂಡು ಬರ್ತಾ ಇದೆ ಹೊರತು ಇಡಿ ಮೂಲಕ ಯಾವುದೇ ಒಂದು ಕನ್ವಿಕ್ಷನ್ ಇದುವರೆಗೂ ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಒನ್ ಪರ್ಸೆಂಟ್ ಮಾತ್ರ, ಒನ್ ಪರ್ಸೆಂಟ್ ಗಿಂತ ಕಮ್ಮಿ ಕನ್ವಿಕ್ಷನ್ ರೇಟ್ ಇದೆ. ಆ ಕಾರಣದಿಂದ ಇವತ್ತು ಇಡಿ ಒಂದು ನೀವು ಯಾವ್ದು ಅಪೋಸಿಷನ್ ಪಾರ್ಟೀಸ್ ಇದಾರಲ್ಲ ಅವ್ರನ್ನ ಹೇಗೆ ತೊಂದರೆ ಕೊಡಬಹುದು, ತೊಂದರೆ ಕೊಡುವಂತ ಒಂದು ಮೆಷಿನರಿ ಆಗಿದೆ ಹೊರತು ಬೇರೆ ಏನು ಇಲ್ಲ ಇವಾಗ ಇಡಿ.
Yes. Hmm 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 sir, without money transaction E D enter ಆಗಂಗಿಲ್ಲ ಅನ್ನೋದು ಅದು ಕ್ಲಾರಿಟಿ ಇದೆ. ಆದ್ರೆ ಇಲ್ಲಿ ಇಡಿ ಎಂಟರ್ ಆಗತ್ತೆ, ಎಫ್ ಐ ಆರ್ ಕೂಡ ಅದೇ ನಂತರದಲ್ಲಿ ದಾಖಲಿಸ್ಕೊಳ್ಳತ್ತೆ. ಸೊ ಇದು ಕಂಪ್ಲೀಟ್ ಆಗಿ ಇದು ರಾಜಕೀಯ ಪ್ರೇರಿತ ಅಂತ ನೀವು ಆರೋಪ ಮಾಡ್ತಿದ್ದೀರಾ ಹಾಗಾದ್ರೆ?
ಇಲ್ಲ, ಖಂಡಿತವಾಗ್ಲು ನೀವು not for profit company ಅಂತ ಬಂದಾಗ ಆ ಸಂದರ್ಭದಲ್ಲೇ ಯಾವುದೇ ಸರ್ಕಾರ ಇರಬೇಕು ಇರ್ಲಿ, ಅವ್ರು ಅವಾಗ್ಲೇ ಕೈ ಬಿಡ್ಬೇಕಾಗಿತ್ತು.
ಹ್ಮ್
ಇದು not for profit company ಅಪ್ಪ. ಸೋನಿಯಾ ಗಾಂಧಿ ಅವರು, Rahul Gandhi ಏನ್ ತಗೊಂಡ್ ಹೋಗಿದಾರೆ ಅಲ್ಲಿಂದ? ಒಂದ್ ರೂಪಾಯಿ ತಗೊಂಡ್ ಹೋಗಿದಾರ? ಏನು ತಗೊಂಡೋಗಕ್ ಸಾಧ್ಯನೇ ಇಲ್ಲಲ್ಲ. ಕಂಪನಿ ಮೂಲಕ ನೀವೇನು ತಗೊಳಕ್ ಸಾಧ್ಯ ಇಲ್ಲ.
ಹ್ಮ್
ಇಲ್ಲಾಂದ್ರೆ ನೀವು ರಿಜಿಸ್ಟರ್ ಮಾಡೋದು ಟ್ವೆಂಟಿ ಫೈವ್ ಕಂಪನಿಲಿ ಯಾಕೆ ಮಾಡ್ತೀರಿ? ನೀವು ನಾರ್ಮಲ್ ಕಂಪನಿ ಮಾಡ್ಬೋದಿತ್ತಲ್ಲ.
ಹ್ಮ್
ನಿಮ್ ಉದ್ದೇಶ ಅಲ್ಲಿಂದ ದುಡ್ಡು ಮಾಡ್ಬೇಕು ಅಂತ ಆಗಿದ್ರೆ ನಾರ್ಮಲ್ ಕಂಪನಿ ಮಾಡ್ಬೋದಿತ್ತು, ಅದು ಮಾಡ್ಲೇ ಇಲ್ಲಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಈ not for profit company, section twenty five company ಅಂತ ನೋಡೋ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಅಂದ್ರೆ ಸ್ವಲ್ಪ ಬುದ್ಧಿವಂತರ ಸರ್ಕಾರ, ಇವರೆಲ್ಲ ಮೂರ್ಖರ ಸರ್ಕಾರ ಅಲ್ಲ, ಸ್ವಲ್ಪ ಬುದ್ಧಿವಂತರ ಸರ್ಕಾರ ಅವಾಗ್ಲೇ ಕೈ ಬಿಟ್ಬಿಟ್ಟಿರೋರು, ಇದನ್ನ ಮುಟ್ಟೋದಕ್ಕೆ ಹೋಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಇವರು ಮೂರ್ಖರು, ಇವರು ಒಟ್ಟಾರೆ ಪಬ್ಲಿಕ್ ಅಲ್ಲಿ ಹೇಗಾದ್ರೂ ಮಾಡಿ ಇವ್ರನ್ನ ಕೆಟ್ಟ ರೀತಿಯಲ್ಲಿ ಬಿಂಬಿಸ್ಬೇಕು ಅನ್ನೋಂಥದ್ದು ಹೊರಟಿದ್ದಾರೆ. ಬಟ್ ನಾನು ಹೇಳಿ ಯಾವತ್ತು ಹೇಳುವ ಹಾಗೆ ಸತ್ಯಮೇವ ಜಯತೆ ಅಂದ್ರೆ ಯಾವತ್ತೂ ಕೂಡ ಸತ್ಯವೇ ಗೆಲ್ಲುತ್ತೆ, ಸತ್ಯವೇ ಗೆಲ್ಲುತ್ತೆ, ಸತ್ಯ ಕೂಡ ಗೆಲ್ಲುತ್ತೆ ಅಲ್ಲ, ಸತ್ಯವೇ ಗೆಲ್ಲುವುದು.
ಹ್ಮ್ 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 ಓಕೆ ಸರ್, ಇಡಿ ಈಗ ಇಡಿ ಏನೋ ದಾಖಲೆ ಮಾಡ್ತು, ಯಾಕೆ ನಿಮ್ಮ ನಾಯಕರು ಕೋರ್ಟಿಗೆ ಅಪೀಲ್ ಹೋಗ್ಲಿಲ್ಲ? ಅಪೀಲ್ ಹೋಗ್ಬೋದಿತ್ತಲ್ವಾ ಇದರಿಂದ?
ಹೋಗಿದಾರಲ್ಲ, ಅಲ್ಲ ಹೋಗಿದ ಕಾರಣದಿಂದ ಇವಾಗ ಆಗಿರುವಂತದ್ದು
ಹ್ಮ್ ಹ್ಮ್ ಹ್ಮ್
ಅಲ್ಲ. ನೀವು ನೀವು ಫೋರ್ ಏಯ್ಟಿ ಟೂ ದಲ್ಲಿ ಕೋರ್ಟ್ ಹೋದ್ರು ಕೂಡ ಕೋರ್ಟ್ ಏನ್ ಹೇಳುತ್ತೆ, ಇವಾಗ ತನಿಖೆ ನಡೀತಿದೆ ನಡೀಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಈ ಕೋರ್ಟ್ ಕೂಡ ಅದೇ ಹೇಳಿದೆ.
ಹ್ಮ್
ಇವಾಗ ಯಾವ ಒಂದು ಚಾರ್ಜ್ ಶೀಟ್ ಫೈಲ್ ಮಾಡಿದೆ ಅದನ್ನ ಕಾಗ್ನಿಸೆನ್ಸ್ ತಗೊಳ್ಳಿಲ್ಲ ಅವರು, ಪರಿಗಣನೆ ತಗೊಳ್ಳಿಲ್ಲ ಅವರು, ತಗೊಂಡು ಅದನ್ನ ಕೈ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಯ್ತಾ?
ಹ್ಮ್
ಕೋರ್ಟ್ ಯಾವತ್ತೂ ಕೂಡ ಇದನ್ನ ನೀವು ತನಿಖೆನೆ ಮಾಡಬೇಡಿ ಅಂತ ಯಾವತ್ತೂ ಕೂಡ ಹೇಳೋದಿಲ್ಲ, ಯಾವ ಕೋರ್ಟ್ ಕೂಡ ಹೇಳೋದಿಲ್ಲ.
ಓಕೆ. ಹ್ಮ್
ಯಾವ ಕೋರ್ಟ್ ಕೂಡ ಎಂತ ನೀವು ಸರ್ಕಾರ ಇದ್ರು ಕೂಡ ಕೋರ್ಟ್ ಯಾವತ್ತೂ ಕೂಡ ನೀವು ತನಿಖೆನೆ ಮಾಡಬೇಡಿ, ಇವ್ರು ಒಳ್ಳೆಯವರು ಅಂತ ಕೋರ್ಟ್ ಯಾವ್ದು ಯಾವ ಯಾರಿಗೂ ಕ್ಲೀನ್ ಚಿಟ್ ಕೊಡೋದಿಲ್ಲ.
ಹ್ಮ್
ಯಾವತ್ತು ಕೂಡ on the basis of material ಮಾತ್ರ ಅವ್ರು ಹೇಳುವಂತದ್ದು.
ಹ್ಮ್ ಹ್ಮ್
ಇವಾಗ ಮೆಟೀರಿಯಲ್ ನೋಡಿನೇ ಅವ್ರು ಇವಾಗ ಇರೋದು ಇದು ಈ ಚಾರ್ಜ್ ಶೀಟ್ ನ ಪರಿಗಣನೆಗೆ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ.
ಓಕೆ ಸರ್, ಹಾಗಾದ್ರೆ ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ತೊಂದರೆ ಕೊಡ್ಬೇಕು ಅಂತಾನೆ ಈ ಪ್ರಕರಣವನ್ನ ಜೀವಂತವಾಗಿ ಇಟ್ಟಿದ್ದಾರಾ?
ಖಂಡಿತವಾಗ್ಲು ಖಂಡಿತವಾಗ್ಲು ನಾನು ಹೇಳಿದ ಇದ್ರಲ್ಲಿ ನೀವು ನೋಡಿದ್ರೆ ಖಂಡಿತವಾಗ್ಲೂ ಇದನ್ನ ಅವ್ರಿಗೆ ತೊಂದರೆ ಮಾಡೋದಕ್ಕೆ ಅಂತಾನೆ ಇಟ್ಟಿರುವಂತದ್ದು. ಇವಾಗ ಬರೀ ಸೋನಿಯಾ ಗಾಂಧಿ Rahul Gandhi ಅವ್ರಿಗಲ್ಲ, ನೀವು ಯಾವುದೇ ಒಪೋಸಿಷನ್ ಸ್ಟೇಟ್ಗೆ ಹೋದ್ರು ಕೂಡ ಇವರು ನಮ್ಮ ಮಮತಾ ಬ್ಯಾನರ್ಜಿ ಆಗ್ಲಿ ಅಥವಾ ಲಾಲು ಪ್ರಸಾದ್ ಯಾದವ್ ಆಗ್ಲಿ ಅಥವಾ ಇವರು ನಮ್ಮ ಆ ಕೇಜ್ರಿವಾಲ್ ಆಗ್ಲಿ, ಪ್ರತಿಯೊಬ್ಬರ ಮೇಲೂ ಕೂಡ ಇಡಿ ತಾನೇ ಹೋಗಿರುವಂತದ್ದು.
ಹ್ಮ್ ಹ್ಮ್ ಹೌದು.
ಇಡಿ ತಾನೇ ಅವ್ರನ್ನ ಒಳ್ಳೆ ಅವ್ರ ಬೇಸಿಕಲಿ ಇಡಿ ಏನಾಗ್ಬಿಟ್ಟಿದೆ ಇವಾಗ, ಭಾರತೀಯ ಜನತಾ ಪಕ್ಷದ ಒಂದು ಫ್ರಂಟಲ್ ಆರ್ಗನೈಸೇಷನ್ ಆಗಿದೆ.
ಹೌದು
ಯುವ ಮೋರ್ಚಾ, ಮಹಿಳಾ ಮೋರ್ಚಾ ಎಲ್ಲ ಇದು ಇರೋ ರೀತಿಯಲ್ಲಿ ಇವತ್ತು ಇಡಿ ಇದೆ ಅಥವಾ ಸಿ ಬಿ I ಇದೆ. ಸೊ ಅದನ್ನ ಅವ್ರು ಉಪಯೋಗಿಸ್ತಾ ಇದ್ದಾರೆ ಹೊರತು ಬೇರೆ
ಸರ್, ಇಷ್ಟು ದಿನ ಇಷ್ಟು ದಿನ ಎಲೆಕ್ಷನ್ ಕಮಿಷನ್ ನ ಅದೊಂದು ಬ್ಯಾಕ್ ಡೋರ್ ಏಜೆನ್ಸಿ ಅಂತ ಕಂಪ್ಲೇಂಟ್ ಮಾಡ್ತಿದ್ರು. ನೀವೀಗ ನೇರವಾಗಿ ಆರೋಪ ಮಾಡ್ತಾ ಇದ್ದೀರಾ ಈಗ ಇಡಿ ಅದು ಫ್ರಂಟ್ ಡೋರ್ ಏಜೆನ್ಸಿ ತರ ಕೆಲಸ ಮಾಡ್ತಿದೆ ಅಂತ.
ಇಲ್ಲ. ಖಂಡಿತವಾಗ್ಲೂ ಇ ಸಿ I ಏನಾದ್ರು ಕಮ್ಮಿನಾ? ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮೊನ್ನೆ ಚುನಾವಣೆ ಆಯ್ತು ಬಿಹಾರದಲ್ಲಿ, ಆಯ್ತಾ?
ಎಸ್.
ಅರವತ್ತೈದು ಲಕ್ಷ ಜನರು ವೋಟರ್ಸ್ ನ ತೆಗೆದಾಕಿದ್ರು, ಆಯ್ತಾ?
ಹ್ಮ್.
ಅದಾದ್ಮೇಲೆ ಪೆಟಿಷನರ್ಸ್ ಎಲ್ಲ ಯಾರು ವೋಟರ್ಸ್ ತೆಗೆದಾಕಿದ್ದಾರೆ ಅವರೆಲ್ಲ ಸುಪ್ರೀಂ ಕೋರ್ಟ್ ಹೋದ್ರು. ಯಾವ್ದಾದ್ರು ಒಂದು ಕೇಂದ್ರೀಯ ಒಂದು ಸಂಸ್ಥೆ, ಆ ಯಾವ್ದಾದ್ರು ಸ್ಟ್ಯಾಚ್ಯುಟರಿ ಬಾಡಿ, ಎಲ್ಲ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಸುಪ್ರೀಂ ಕೋರ್ಟ್ ಹೋಗ್ಬಿಟ್ಟು ನೀವು ಆಧಾರ್ನ ನೀವು ಪರಿಗಣನೆಗೆ ತಗೊಳ್ಬೇಡಿ ಅಂತ ಹೇಳಕ್ ಸಾಧ್ಯ ಉಂಟಾ?
ಹೌದು. ಹ್ಮ್. ಹ್ಮ್.
ಎಷ್ಟು ಕೋಟಿ ಖರ್ಚು ಮಾಡಿದಾರೆ ಆಧಾರ್ ಮೇಲೆ.
ಹೌದು.
ಆಧಾರ್ನ ನೀವು ಇದ್ ಮಾಡೋದಕ್ಕೆ, ಫೌಂಡೇಶನ್ ಹಾಕೋದಕ್ಕೆ ಎಷ್ಟು ಲಕ್ಷ ಕೋಟಿ ಖರ್ಚು ಮಾಡಿದ್ದಾರೆ. ಅದಾದ್ಮೇಲೆ ನೀವು ಆಧಾರ್ ನೀವು ಲೆಕ್ಕಕ್ಕೆ ತಗೊಳ್ಳಿ ತಗೊಳ್ಬೇಡಿ ಅಂತ ಹೇಳಿದ್ರೆ ಅರ್ಥ ಏನು?
ಹೌದು.
ಅರ್ಥ ಖಂಡಿತವಾಗ್ಲೂ ಭಾರತೀಯ ಜನತಾ ಪಕ್ಷಕ್ಕೆ ಸಹಾಯ ಮಾಡ್ಬೇಕು, ಬೇರೆ ಪಕ್ಷಗಳಿಗೆ ನೀವು ತೊಂದರೆ ಕೊಡ್ಬೇಕು ಅನ್ನಂತ ತಾನೆ.
ಹ್ಮ್. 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 ಸರ್, ಈಗ ಅದೇ ಅದೇ ರೀತಿ ಯಾಕಂದ್ರೆ ಈ ಚರ್ಚೆಯಲ್ಲಿ ಇದು ಬೇಡ ಅನ್ಸುತ್ತೆ, ಬಟ್ ಆದ್ರೂ ಈ ಪ್ರಶ್ನೆ ಕೇಳಲೇಬೇಕು. Election Commission of India S I R ಮಾಡ್ಲಿಕ್ಕೆ ಹೊರಡ್ತಾ ಇದೆ. ಈಗ ನಾವು ಅರವತ್ತೈದು ಲಕ್ಷ ಜನ ಬಿಹಾರದಲ್ಲಿ ತೆಗೆದ್ರು, ಅದೇ ರೀತಿ ಕರ್ನಾಟಕದಲ್ಲೂ ಎಸ್ ಐ ಆರ್ ಮಾಡ್ಲಿಕ್ಕೆ ಹೊರಟಿದೆ, ಅದೇ ಬೇರೆ ಬೇರೆ ರಾಜ್ಯಗಳಲ್ಲಿ. ಈ ಚರ್ಚೆಗೆ ಸೀಮಿತ ಅಲ್ಲ ಆದ್ರೂ ನೀವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಗ್ಗೆ ಮಾತನಾಡಿರೋದ್ರಿಂದ ಇದೊಂದು ಪ್ರಶ್ನೆ, ಇದಕ್ಕೆ ಏನ್ ನಿಮ್ ರಿಯಾಕ್ಷನ್ ಸರ್?
ಇಲ್ಲ, see, Election Commission of India ಯಾವತ್ತು ಅವರು ಆಧಾರ್ನ ನೀವು ಪರಿಗಣನೆಗೆ ತಗೊಳ್ಬೇಡಿ ಅಂತ ಹೇಳಿದ್ರು, ಅಲ್ಲಿಗೆ ಎಲೆಕ್ಷನ್ ಕಮಿಷನ್ ಏನು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ ಇವತ್ತು, ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಇವಾಗ ಏನಾಗ್ತಾ ಇದೆ, ನೀವು ನಾವು ಭಾರತೀಯ ಜನತಾ ಪಕ್ಷದ ಮೇಲೆ ಆಧಾರ್ ಆಪಾದನೆ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಉತ್ತರ ಕೊಡುತ್ತೆ. ನಾವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮೇಲೆ ಆಪಾದನೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷ ಉತ್ತರ ಕೊಡುತ್ತೆ. ಅದ್ರಲ್ಲೇ ಗೊತ್ತಾಗುತ್ತಲ್ಲ ಇವ್ರು ನಂಟಸ್ತನ ಏನಿದೆ ಅನ್ನೋಂಥದ್ದು ಅದ್ರಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್. ಹ್ಮ್.
ಯಾರು ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಯಾರಿಂದ ಯಾರಿಗೆ ಲಾಭ ಆಗ್ತಾ ಇದೆ ಅನ್ನೋಂಥದ್ದು ಅದ್ರಲ್ಲೇ ಕ್ಲಿಯರ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಇವತ್ತು ಪ್ರತಿಯೊಂದು ರಾಜ್ಯದಲ್ಲೂ ಇವಾಗ Rahul Gandhi ಅವರು ಸುಮಾರು ಮೂರ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ.
ಹ್ಮ್.
ಆಳಂದ್ ಬಿಟ್ಟು ಹರಿಯಾಣ ಬಗ್ಗೆ ಮಾತಾಡಿದ್ದಾರೆ, ಮಹಾರಾಷ್ಟ್ರ ಬಗ್ಗೆ ಮಾತಾಡಿದ್ದಾರೆ, ಆಯ್ತಾ?
ಹೌದು.
ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇವಾಗ ಆಳಂದಲ್ಲಿ ಮಹಾದೇವಪುರ ಬಗ್ಗೆ ಮಾತಾಡಿದ್ದಾರೆ.
ಮಹದೇವಪುರದ ಬಗ್ಗೆ ಮಾತಾಡಿದ್ದಾರೆ.
ಆಳಂದಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಗ್ಬಿಟ್ಟು ನಮ್ಮ ಸಿ I ಡಿನವ್ರು ಪದೇ ಪದೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವ್ರಿಗೆ ಒಂದು ಕ್ವೆಶ್ಚನ್ ಕಳಿಸ್ತಾ ಇದ್ದಾರೆ.
ಹ್ಮ್.
ಇದುವರೆಗೂ ಕೂಡ ಇಪ್ಪತ್ತೈದು ಬಾರಿ ಅವ್ರಿಗೆ ಎಲೆಕ್ಷನ್ ಕಮಿಷನ್ ಇಂಡಿಯಾ ಕಾಗದ ಬರ್ದಿದೆ, ನಮ್ ಮಾಹಿತಿ ಕೊಡಿ ಮಾಹಿತಿ ಕೊಡಿ.
ಎಸ್. ಹ್ಮ್.
ಏನಕ್ಕಂದ್ರೆ ಮಾಹಿತಿ ರಾಜ್ಯ ಸರ್ಕಾರದ ಹತ್ರ ಇರೋದಿಲ್ಲ, ಮಾಹಿತಿ ಇರೋದೆಲ್ಲ ಕೇಂದ್ರ ಸರ್ಕಾರ ಮತ್ತೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹತ್ರ ಇರುತ್ತೆ.
ಹೌದು.
ಆ ಮಾಹಿತಿ ಕೊಡಿ ಮಾಹಿತಿ ಕೊಡಿ ಅಂತ ಇಪ್ಪತ್ತೈದು ಸತಿ ಬರೆದ್ರು ಕೂಡ ಇದುವರೆಗೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದರಲ್ಲಿ ಯಾರು ತಪ್ಪಿತಸ್ಥರು, ಯಾರ್ ಫೋನ್ ನಂಬರ್ ಇದೆ ಅಂತ ಇದುವರೆಗೂ ಕೂಡ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು?
ಹ್ಮ್. ಹ್ಮ್.
ಹ್ಮ್.
ಇದ್ರಲ್ಲಿ ಒಂದೇ ಒಂದು ಅರ್ಥ, ಬೇರೆ ಯಾವ್ದು ಅರ್ಥ ಬರಕ್ ಸಾಧ್ಯ ಇಲ್ಲ ಇದರಲ್ಲಿ. There has to be only one meaning to this.
okay. Hmm
Bharatiya Janata Paksha, Election Commission of India, ಅವರಿಬ್ರು ಕೂಡ ಒಟ್ಟಾರೆ ಸೇರಿ ಅವರು ಈ ವೋಟ್ ಚೋರಿ ಅಂತ ಏನ್ ಹೇಳ್ತಿದೀವಿ ಖಂಡಿತವಾಗ್ಲೂ ನಡೀತಾ ಇದೆ.
ಹ್ಮ್ ಹ್ಮ್
ಈ ರೀತಿಯಲ್ಲೇ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ರಾಜ್ಯದಲ್ಲೂ ಗೆಲುವನ್ನು ಸಾಧಿಸ್ತಾ ಇದೆ.
ಹ್ಮ್ ಎಸ್ ಸರ್, ಈಗ ಬ್ಯಾಕ್ ಟು ಇಡಿ ಕೇಸಿಗೆ ಬರೋದಾದ್ರೆ, ಕೋರ್ಟ್ ತೀರ್ಪಲ್ಲಿ ಒಂದು ಬಹಳ ಮುಖ್ಯವಾದ ಗಮನಿಸಬೇಕಾದ ವಿಚಾರ ಏನು ಅಂದ್ರೆ, ಗಾಂಧಿ ಕುಟುಂಬದ ಮೇಲೆ ಏನು ಎಫ್ I R ಆಗಿದೆ, ಆ ಎಫ್ I R ಕಾಪಿನ ಅವ್ರಿಗೆ ಕೊಡೋಗಿಲ್ಲ ಅಂತ ಕೋರ್ಟ್ ಆದೇಶ ಕೊಟ್ಟಿದೆ. ನೀವೊಬ್ರು ವಕೀಲರಾಗಿ ಇದನ್ನ ನಮ್ ನನಗ್ ಗೊತ್ತಿಲ್ಲ, ನಮ್ಮ ಜನರಿಗೆ ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತೀರಾ ಇದನ್ನ?
ಅಲ್ಲಿ ಕೊಡ್ಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಇದು ವರದಿ ಮಾಡಿದೆ, ಅದರಲ್ಲಿ ಗಾಂಧಿ ಕುಟುಂಬಕ್ಕೆ ಎಫ್ I R ಪ್ರತಿ ಕೊಡಲು ಸಾಧ್ಯವಿಲ್ಲ ಅಂತ ಕೋರ್ಟ್ ಹೇಳಿದೆ. ಎಫ್ I R copy ಕೊಡೋಗಿಲ್ಲ, ಆದ್ರೆ ಎಫ್ I R ಆಗಿದೆ ಅನ್ನೋದನ್ನು ಹೇಳ್ಬಹುದು, ಎಫ್ I R copy ಕೊಡೋಗಿಲ್ಲ ಅಂತ ಹೇಳಿದೆ.
ಇಲ್ಲ, ಈ ಹೌದು, ಅಲ್ಲ ಈ ಪ್ರಕರಣದಲ್ಲಿ ಕೊಡೋ ಹಾಗಿಲ್ಲ, ಮುಂದೆ ನಾವು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೇಬಹುದು. ಈ ಪ್ರಕರಣದಲ್ಲಿ ಅಂದ್ರೆ ಇವಾಗ ಯಾವ ಚಾರ್ಜ್ ಶೀಟ್ ಆಗಿದೆಯಲ್ಲ, ಇವ್ರು ಇವ್ರೇನ್ ಬಂದೇನ್ ಹೇಳ್ತಾರೆ, ಕೇಂದ್ರ ಸರ್ಕಾರ ಬಂದ್ ಹೇಳುತ್ತೆ ಇಲ್ಲ ಎಫ್ I R ಕೂಡ ಆಗಿದೆ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ hmm
ನೀವು ಮೊದಲನೇ ಪ್ರಶ್ನೆ ಇವ್ರು ಜಡ್ಜ್ ಕೇಳುವಂತದ್ದು, ಎಫ್ I R ಆಗ್ಲಿಲ್ಲಲ್ಲ, ಇದ್ರಲ್ಲಿ ನೀವೇನ್ ಮಾಡಿದ್ದೀರಿ ಅಂತ.
ಹ್ಮ್
ಇಲ್ಲ ಇಲ್ಲ ಸಬ್ಸಿಕ್ವೆಂಟ್ಲಿ ಎಫ್ I R ಆಗಿದೆ ಅಂತ ಇವರು ಕೇಂದ್ರ ಸರ್ಕಾರ ಹೇಳುತ್ತೆ.
ಹ್ಮ್
ಅವಾಗ ನಾವು ಕೇಳೋ ಒಂದು ಪ್ರತಿ ಕೊಡಿ ಅಂತ ಕೇಳೋ ಸಂದರ್ಭದಲ್ಲಿ, ಇಲ್ಲ ಈ ಪ್ರೊಸೀಡಿಂಗ್ಸ್ ಅಲ್ಲಿ ಕೊಡೋದಿಲ್ಲ, ನೀವು ಬೇರೆ ಕಡೆ ಇದನ್ನ ಈಸ್ಕೊಳ್ಳಿ, ಆ ಬಟ್ ಈ ಪ್ರೊಸೀಡಿಂಗ್ಸ್ ಅಲ್ಲಿ ನಾವು ಕೊಡೋದಿಲ್ಲ, ಯಾಕಂದ್ರೆ ಇದ್ರಲ್ಲಿ ನಾವು ಇದನ್ನ ನಾವು ಪರಿಗಣನೆ ತಗೊಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಸೊ ಆ ಕಾರಣದಿಂದ ಈ ಎಫ್ I R ಕೊಟ್ಟು ನಿಮ್ಗೇನು ಪ್ರಯೋಜನ ಆಗೋದಿಲ್ಲ, ಇವಾಗ ಮುಂದೆ ತಗೊಳ್ಳಿ ಅನ್ನುವಂಥದ್ದು ಒಂದು ಮಾತು ಹೇಳಿದೆ ಅಷ್ಟೇ ಕೋರ್ಟ್.
ಹ್ಮ್ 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 ಇನ್ನೊಂದು, ಈಗ ಹೊಸ ಆರೋಪ ಪಟ್ಟಿಯನ್ನ ಸಲ್ಲಿಸ್ತೀವಿ ಅಂತ ಇಡಿ ಹೇಳಿದೆ. ಹೊಸದಾಗಿ ಮತ್ತೊಂದು ಆರೋಪ ಪಟ್ಟಿಯನ್ನ ಎಸ್ ಜಿ ಮತ್ತು ಎ ಎಸ್ ಜಿ ಅವರ ಕಾನೂನು ಸಲಹೆಯನ್ನ ಪಡೆದು ಮೇಲ್ಮನವಿ ಹೋಗ್ತೀವಿ ನಾವು ಅಂತ ಹೇಳಿದ್ದಾರೆ. ಆ ಏನ್ ಹೇಳ್ತೀರಾ ಸರ್?
ಇಲ್ಲ, ಹೋಗ್ತಾರೆ.
ಹೋಗ್ಬೋದು.
ನಾನು ನಾನು ಹೇಳಿದ್ನಲ್ಲ, ಇವಾಗ ಬೋಫೋರ್ಸ್ ಅಂತ ಕೇಸೇ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಇದನ್ನೆಲ್ಲಿ ಬಿಡ್ತಾರೆ?
ಹ್ಮ್
ಬಿಡೋದಿಲ್ಲ, ಖಂಡಿತವಾಗ್ಲೂ ಬಿಡೋದಿಲ್ಲ. ಅವ್ರು ಎಷ್ಟೇ ಅವ್ರಿಗೆ ಇವರು ಕೋರ್ಟ್ ಕಡೆಯಿಂದ ಅವ್ರಿಗೆ ಎಷ್ಟೇ ಹಿನ್ನಡೆ ಆಗ್ಲಿ, ಅವ್ರು ಈ ಕೇಸನ್ನ ಮಾತ್ರ ಕೈ ಬಿಡೋದಿಲ್ಲ.
ಹ್ಮ್ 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 ಸರ್, ಈಗ ರಾಹುಲ್ ಹಾ ಹೇಳಿ ಹೇಳಿ ಸರ್ ಹೇಳಿ.
ಎಷ್ಟೇ ಸತಿ ಅದು ಮುಗಿಬಿದ್ರು ಅಲ್ಲ, ಎಷ್ಟೇ ಸತಿ ಇದ್ರಲ್ಲಿ ಅವ್ರಿಗೆ ಎಂಬಾರೆಸ್ಮೆಂಟ್ ಆದ್ರೂ ಕೂಡ ಅವ್ರು ಇದನ್ನ ಕೈ ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಅವರ ಈ ಬೆಳವಣಿಗೆನೆ ಸುಳ್ಳಿಂದ ನಿಂತಿದೆ, ಸುಳ್ಳು ಮೇಲೆ ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಈ ಸುಳ್ಳು ಮೇಲೆ ಅವ್ರ ಮುಂದೆ ನಡಿಬೇಕಾಗಿದೆ ಹೊರತು ಅವರು ಸತ್ಯದಿಂದ ನಡೆಯೋಕ್ ಸಾಧ್ಯನೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಸರ್, ಈಗಾಗ್ಲೇ ರಾಹುಲ್ ಗಾಂಧಿಯನ್ನ, ಸೋನಿಯಾ ಗಾಂಧಿಯನ್ನ ಸಾಕಷ್ಟು ಟ್ರೋಲ್ ಮಾಡಿದ್ದಾರೆ. ವಿದೇಶಿ ಮಹಿಳೆ ಅಂತ ಅಂದ್ರು, ಪಪ್ಪು ಅಂತ ಅಂದ್ರು. ಸೊ ಒಟ್ನಲ್ಲಿ ಈ ಈ ಕೇಸಿನಿಂದ ಅವ್ರನ್ನ ಭ್ರಷ್ಟಾಚಾರದ ಆರೋಪ ಹೊರಿಸ್ಲಿಕ್ಕೂ ಪ್ರಯತ್ನ ಪಟ್ರು, ಆದ್ರೆ ಕೋರ್ಟೆ ಅದನ್ನ ತಿರಸ್ಕರಿಸ್ತು. ಸೊ ಒಟ್ಟಾರೆ ಇವನ್ನೆಲ್ಲ ಹೇಗ್ ನೋಡ್ಬೇಕು ಸರ್?
ನೋಡಿ, ಸೋನಿಯಾ ಗಾಂಧಿ ಅವರು ಅವರ ಅವ್ರ ಮನೆಯವ್ರು ತೀರ್ಕೊಂಡಾಗ, ರಾಜೀವ್ ಗಾಂಧಿ ಅವ್ರು ತೀರ್ಕೊಂಡಾಗ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ತೀರ್ಕೊಳ್ತಾರೆ, ಆಯ್ತಾ?
ನೈಂಟಿ ಒನ್ ಅಲ್ಲಿ. ಹೌದು
ಇದುವರೆಗೂ ಯಾವ್ದಾದ್ರು ಒಂದು ವಿಧವೆ ಅಂದ್ರೆ ರಾಜಕೀಯವಾಗಿ ಅವ್ರ ತಂದೆ ಅವ್ರ ಗಂಡ ತೀರ್ಕೊಂಡಿರೋ ಸಂದರ್ಭದಲ್ಲಿ ಬರೋ ಚುನಾವಣೆಗೆ ಅವ್ರು ನಿಂತ್ಕೊಳ್ಳಲ್ವಾ?
ಹ್ಮ್
ಏಳು ವರ್ಷ ಸೋನಿಯಾ ಗಾಂಧಿ ಅವ್ರು ಬರ್ಲಿಲ್ಲ, ಏಳು ವರ್ಷ ಬರ್ಲಿಲ್ಲ ಅವ್ರು.
ಹೌದು ಹೌದು ಸಾಕಷ್ಟು ಉದಾಹರಣೆಗಳಿದೆ ನಮಗೆ, ನಿಂತಿರುವ ಸಾಕಷ್ಟು ಉದಾಹರಣೆಗಳಿದೆ
ಎಲ್ಲ ಸಾಕಷ್ಟು ಪ್ರತಿಯೊಂದು ಉದಾಹರಣೆ ಅದೇನೆ, ಬರೋ ಚುನಾವಣೆಯಲ್ಲಿ ಬಂದು ರೆಡಿ ಆಗ್ಬಿಡ್ತಾರ ಅವ್ರು, ನಮ್ಗೆ ಗೊತ್ತಿರುವಂತದ್ದೇ, ಆಯ್ತಾ?
ಇದೆ.
ಇವ್ರು ಬರ್ಲಿಲ್ಲ ಏಳು ವರ್ಷ. ಆಮೇಲೆ ಪ್ರತಿಯೊಬ್ಬ Congress ಗೆ ಹೋಗ್ಬಿಟ್ಟು ಅವ್ರನ್ನ ಗೋಗರದ ಮೇಲೆ ಇಲ್ಲ ಪಕ್ಷಕ್ಕೆ ಏನೋ ತೊಂದರೆ ಆಗ್ತಾ ಇದೆ ಅಂತ ಅದಾದ್ಮೇಲೆ ಬಂದ್ರು, ಏಳು ವರ್ಷ ಬರ್ಲಿಲ್ಲ ಅವ್ರು, ಆಯ್ತಾ? ಅವ್ರನ್ನ ಭಾರತೀಯ ಜನತಾ ಪಕ್ಷದವ್ರು ಏನ್ ಹೇಳ್ತಾ ಇದ್ರು, ಇಲ್ಲ ಇವ್ರು ಇವತ್ತು ರಾಜಕೀಯಕ್ಕೆ ಬಂದಿದ್ದಾರೆ, ಇವಾಗ ಅವ್ರ ಮೇಲೆ ನಾವು ಎಷ್ಟು ಆಪಾದನೆಗಳು ಎಷ್ಟು ಎಲಿಗೇಷನ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿನ್ನ ಈ ದೇಶ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ. ತೊಂಬತ್ತೆಂಟರಿಂದ ಬಂದವರು ಅವ್ರು ಇಲ್ಲೇ ಉಳಿದಿದ್ದಾರೆ, ಆಯ್ತಾ? ಮಧ್ಯದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಗೆದ್ರು, ಅದಾದ್ಮೇಲೆ ಇವಾಗ ಮೋದಿ ಅವ್ರು ಗೆದ್ದಿದ್ದಾರೆ ಹನ್ನೊಂದು ವರ್ಷ.
ಹೌದು.
ಮೋದಿ ಅವ್ರು ಗೆದ್ದಾಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ನೋಡ್ತಾ ಇದ್ರಿ, ಪ್ರತಿಯೊಬ್ರು ಭಾರತೀಯ ಜನತಾ ಪಕ್ಷದವ್ರು ಬಂದು ಇಲ್ಲ ಸೋನಿಯಾ ಗಾಂಧಿ ಅವ್ರು Rahul Gandhi ಓಡೋಗ್ಬಿಡ್ತಾರೆ, ದೇಶ ಬಿಟ್ಟು ಓಡೋಗ್ಬಿಡ್ತಾರೆ. ಹನ್ನೊಂದು ವರ್ಷ ಆಗಿದೆ ಸ್ವಾಮಿ, ಹನ್ನೊಂದು ವರ್ಷಗಳಾಗಿವೆ ಇವತ್ತು. ಸತತವಾಗಿ ಅವರು ಅಲ್ಲಿ ನಿಂತವರು ಇವ್ರ ಮೇಲೆ ಕುಸ್ತಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೇನ್ ಹೇಳ್ತೀರಿ?
ಹ್ಮ್
ಸೊ ಇದನ್ನ ಅವ್ರಿಗೆ ಭಾರತೀಯ ಜನತಾ ಪಕ್ಷದವ್ರಿಗೆ ತಡ್ಕೊಳಕ್ ಆಗೋದಿಲ್ಲ.
ಹ್ಮ್ ಹ್ಮ್
ತಡ್ಕೊಳಕ್ ಆಗ್ದಲೆ ಅವ್ರು ಒಂದಲ್ಲ ಒಂದ್ ರೀತಿಯಲ್ಲಿ ಇವ್ರನ್ನ ತೊಂದರೆ ಕೊಡೋದಕ್ಕೆ ಹೊರಟೆ ಹೊರಟಿದ್ದಾರೆ, ಮುಂದಾಗಿದ್ದಾರೆ ಅಷ್ಟೇ.
Yes sir, thank you sir, thank you. ಬಹಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ ಈ ಪ್ರ ಈ ವಿಚಾರವಾಗಿ.
Thank you,
Thank you sir, thank you.
thank you, thank you.
ವೀಕ್ಷಕರೇ, ಈ ಪ್ರಕರಣದಿಂದ ಸದ್ಯ ಈಗ ಗಾಂಧಿ ಕುಟುಂಬಕ್ಕೆ ಸದ್ಯ ಒಂದು ರಿಲೀಫ್ ಸಿಕ್ಕಿದೆ. ಮುಂದೆ ಈ ಪ್ರಕರಣ ಏನಾಗತ್ತೆ, ಎಲ್ಲಿಗೆ ಅಂತ್ಯ ಕಾಣತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇಷ್ಟೊತ್ತು ನಮ್ ಜೊತೆ ಬ್ರಿಜೇಶ್ ಕಾಳಪ್ಪ ಅವರು ಇದ್ರು, ಸುಪ್ರೀಂ ಕೋರ್ಟ್ ನ ಹಿರಿಯ ವಕೀಲರು. ಅವರು ಈ ಪ್ರಕರಣದ ಆಳ ಅಗಲಗಳನ್ನೆಲ್ಲ ತಿಳ್ಕೊಂಡಿರೋರು ಮತ್ತೆ ಅದನ್ನ ನೀಟಾಗಿ ವಿವರಿಸಿದ್ದಾರೆ. ಇದೇ ರೀತಿ ಇದೇ ರೀತಿ ಇನ್ನು ಸಾಕಷ್ಟು ವಿಡಿಯೋಗಳಿಗಾಗಿ ನಮ್ಮ eedina dot com YouTube channel ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಮ್ಮನ್ನ ಬೆಂಬಲಿಸಿ, ಹೀಗೆ ಪ್ರೋತ್ಸಾಹಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.